ಥು, ನಿನ್ನ ಎತ್ತಿಗೆ ಬೆಂಕಿ ಹಾಕ. ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದೆ ಏನ್ ಮಾಡಿರೋ ಕೆಲಸ ನೀನು? ಸರಿಯಾ ನೀನ್ ಮಾಡಿರೋದು? ಏಯ್, ಯಾರು ಒಪ್ಪರು ಇದನ್ನ? ಒಂದಿಷ್ಟು ಉದ್ದ ದಾರಕ್ಕೆ ಅಷ್ಟು ಕೊನೆ ಕಟ್ಬಿಟ್ಟು ಮದ್ವೆ ಆಯ್ತು ಅಂತ ಹೇಳ್ತಾ ಕೂತಾನೆ. ಮದ್ವೆ ಆಯ್ತು ಅಂತ ಏನ್ ತಲಗಿಲ್ಲ ಕೆಟ್ಟೋಗಿದ್ದದ? ನೀನು ಇಲ್ಲಿ ನಿಂತಿರೋದ್ ಬದಲು ಯಾವ್ದಾರು ಹುಚ್ಚ ಆಸ್ಪತ್ರೆಲಿ ಇರ್ಬೇಕಾಯ್ತು ನಿನಗೆ. ಹುಚ್ಚು ಮೆಟ್ಕಡದೆ ನಿನಗೆ, ಬರ್ಬಾರ್ದು ಬಂದ್ಮೇಲೆ ಹೋಯ್ತಾಕುತ್ತದೆ ನಿನಗೆ, ಕೇಳ್ಕಾಲ ಬಂದದೆ. ಅದಕ್ಕೆ ನೀನು ಹಿಂಗೆ ಆಡ್ತಿರೋದು. ಯಾವಳಗ್ ಬೇಕು?
ಅಯ್ಯಯ್ಯೋ ಮೀನು, ಏನ್ ಮಾಡ್ತಿದ್ದಿ ನೀನು? ಅಲ್ಲ, ಯಾರು ತಾಲಿ ಕಿತ್ತಾಕರ? ನಿನ್ಗೇನು ತಾಲಿ ಬೆಲೆ ಗೊತ್ತಿಲ್ವಾ? ತಾಲಿ ಮಹತ್ವ ಗೊತ್ತಿಲ್ವಾ ನಿನ್ಗೆ? ಅದಕ್ಕೆ ಕಿತ್ತಾಕ್ತಿದ್ದಿ ನೀನು? ಓ, ಇದೊಳೆ ಚೆನ್ನಾಗದೆ, ಬಾ ಇಟ್ಟಿಗೆ ಹೋಗಕ್ಕಾಯ್ತದೆ. ಏನ್ ನಿನ್ ಕತೆ ನಿಂದು? ಬೀದಿ ನಿಂತ್ಕೊಂಡು ಅದಕ್ಕೆ ಹೆಂಗ್ ರಂಪ ಮಾಡ್ತಿದ್ದಿ? ನಾನು ನಿನ್ ಮದ್ವೆ ಆಗಿನ ಕತೆ. ಬಾ ಹೋಗದ. ಒಳ್ಳೆ ಚೆನ್ನಾಗ್ ಆಡ್ತಾ ಕೂತಾಳೆ. ಏನ್ ತಲೆಗಿಲ್ಲ ಕೆಟ್ಟೋಗಿದ್ದದ ನಿನ್ಗೆ? ತಲೆ ಕೆಟ್ಟದೊಳಗೆ ಆಡ್ತಾ ಕೂತಿದ್ಯಲ್ಲ ನೀನು. ಅಲ್ಲ, ಕತ್ತಲ್ ಕಟ್ಟಿರೋ ತಾಲಿನ ಕೈಲಿ ಹಿಡ್ಕೊಂಡು ನಿಂತಿದ್ಯಲ್ಲ ನೀನು. ಒಂಚೂರು ಗೊತ್ತಾಯ್ಕಿಲ್ವಾ ನಿನ್ಗೆ? ಓ, ಇದೊಳೆಯ ಚೆನ್ನಾಗದ ಒಳೆಯ ನಿನ್ ನಾಟಕ ಒಳೆಯ. ಸುಮ್ಮನೆ ಬೈಲಿ ಇಟ್ಟಿಗೆ ನೀನು ಆಡ್ತಿರೋ ಚಂದ ನೋಡು, ಎಳೆ ಮಗಿನಂಗೆ.
ಏಯ್, ನೀನು ಬರ್ಬಾರ್ದು ಬರ. ಅದಕ್ಕೆ ನಾನು ನನಗೆ ಬಿಪಿಗೆ ಹೆಚ್ಚು ಮಾಡಿಸ್ತಾ ಇದ್ದೀನಿ ನೀನು. ಲೂಪರ್ ನಾನು ಹಾಟ್ಕೊಂಡೆ. ಅಲ್ಲ, ತಲೆ ನೆಟ್ಗಿದ್ದದ ಹೆಂಗಿದ್ದದ? ನಿನ್ ತಲೆಯಲ್ಲಿ ಏನು ತುಂಬಿದತ್ಲ? ಜೇಡಿ ಮಾಡಿ ತುಂಬಿದದ ಇಲ್ಲ ಸಗಣಿ ತುಂಬಿದದ? ಅದಕ್ಕೆ ಹಂಗೆ ಹಿಂದಿಂದನೇ ಹಲಿತಾ ಇದ್ದೀನಿ ನೀನು. ಅದಕ್ಕೆ ಹೇಳು ನೀನು. ನಿನ್ ತಾಳಿನ ಬೇಡ, ಏನು ಬೇಡ. ನಿನ್ ತಾಳಿಗೆ ನಾನು ಕಾಲ್ ಸಿಕ್ಕ. ಥು, ನಿನ್ ಹೆಕ್ತಿದ್ ಬೆಂಕಿ ಹಾಕ. ಹೆಂಗ್ ಕಟ್ಟಿದ ನೋಡಿ, ಹೆಂಗ್ ಕಟ್ತಾವ. ನಿನಗೆ ಮಾನ ಮರ್ಯಾದೆ ಇಲ್ವಾ? ಹೆಂಗ್ ಕಟ್ತೆ ನೀನು ತಾಲಿಯ? ಬೇಕಾಗಿಲ್ಲಕಂತಕೋ. ಅಲ್ಲ, ತಾಲಿ ಕಟ್ಟಿದ ತಕ್ಷಣ ಏನು ಗಂಡ ಇಡ್ತೀರ ಅನ್ಬಿಟ್ಟಾರ? ಗಂಡ ಇಡ್ತೀರ ಅನ್ಬಿಟ್ಟಾರ? ಈ ತಾಲಿನೂ ಬೇಡ, ಏನು ಬೇಡ ಕತೆ. ಅಷ್ಟು ದಾರಕ್ಕೆ ಒಂದಷ್ಟು ಅಷ್ಟು ದಾರಕ್ಕೆ ಒಂದಷ್ಟು ಕೊನೆ ಕಟ್ಬಿಟ್ಟು ಅಷ್ಟ ಕುಂಕುಮ ತಂದವನೇ ತಾಯಿ ಅನ್ಕೊಂಡು ದರ್ಗ ನಾನು ಹಾಟ್ಕಳ್ನೆ. ಯಾ ಏನು ಹುಚ್ಚ ಆಸ್ಪತ್ರೆ ತಪ್ಪಿಸ್ಕೊ ಬಂದಿದೀಯ ನೀನು? ನಿನ್ನ ತಲೆ ಸರಿಯಾಗಿರಕಂತ ತಕೋ. ನಿಂಗೆ ಹುಚ್ಚಾಗ್ಬಿಟ್ಟದೆ, ಹುಚ್ಚು ತಲೆ ಹುಚ್ಚಿಡ್ದ್ಬಿಟ್ಟದೆ. ಇಲ್ಲ ಕುಡ್ದು ಕುಡ್ದು ಜಾಸ್ತಿಯ ತಲೆ ಗಂಟಿಸ್ಕೊಬಿಟ್ಟಿದೀಯೇನೋ. ಇಲ್ಲ ನಿನ್ನ ಹೆಡ್ತಿ ಸತ್ತೋದಲ್ಲ, ಅದಕ್ಕೆ ಏನು ಹುಚ್ಚಿಗಿಚ್ಚ ಆಗಿದೆಯೇನೋ. ಹೋಗಿ ಮುದ್ದು ಆಸ್ಪತ್ರೆಗೆ ಹೋಗಿ ತೋರಿಸು ಹೋಗು. ಒಬ್ಬರನ್ನ ನೋಡ್ಕೊಂಡು ಹುಟ್ಟು ಕೋಪ ಬತ್ತಾಕುತ್ತದೆ, ಹುಚ್ಚು ಕೋಪ ನನಗೆ. ನಿನ್ ಕಂಡ್ರೆ, ನಿನ್ನ ಮುಖ ನೋಡ್ರೆ ನನಗೆ ಮೈಯೆಲ್ಲ ಹುರಿದೋಯ್ತದೆ. ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ಮಾನ ಮರದಿ ಬೇಡವ ನಿನಗೆ? ಅಲ್ಲ, ಒಂದು ಹೆಂಗ್ಸ್ಗೆ ಹೆಂಗ್ಲಾ ಕಟ್ತೆ ನೀನು ತಾಲಿಯ? ಲೂಪರ್ ನಾನು ಹಾಟ್ಕಣ್ಣೆ, ಹೆಂಗ್ ಕಟ್ತೆ ನೀನು ತಾಲಿಯ ಅಂತವ. ಅದೇ ಕೇಳಿಲ್ಲ ಮಾಡಿಲ್ಲ, ಪುಸ್ಕೋ ಅಂತ ತಂದು ಕಟ್ಬಿಟ್ನಂತೆ. ಅದು ಹೊರದ ಒಟ್ಟಿಗೆ ಬೇರೆ ಕರಿತಾನೆ, ನನಗೂ ನಿನಗೂ ಮದುವೆ ಆಗದೆ ಒಟ್ಟಿಗೆ ಬಾ ಅಂತ. ಓಹೋ ಬಿಡಪ್ಪ, ನನ್ನ ಒಪ್ಪಿಸ್ಕೊಂಡು ಮದುವೆ ಆಗ್ಬಿಟ್ಟು ಶಾಸ್ತ್ರ ಸಂಬಂಧಕ್ಕೆ ಆಗಿ ಮದುವೆ ಆಗಿದೆ ನೋಡು. ಬಾರಿ ಎಳೆಗಂಡು ಅಲ್ವಾ ನೀನು? ನಿಂಗೊಂದು ಮದುವೆ ಆಗಿ ವಯಸ್ಸಾಗದೆ. ಅದಕ್ಕೆ ಎಲ್ಲವ ಈಗ ಮನೆ ತುಂಬಿಸ್ಕೊಳ್ಳೋದ, ಹೋಗ್ಬಿಟ್ಟು ಮನೆ ತುಂಬಿಸಂತ. ನಾಚಿಕೆ ಬೇಡ ನಾಚಿಕೆ. ನೋಡಿದ್ರೆ ನನ್ನಷ್ಟು ವಯಸ್ಸಾಗಿರೋ ಮೊಮ್ಮಕ್ಕಳವೇ ನೀನು. ಹೆಕ್ತಿಗೆ ಬೆಂಕಿ ಹಾಕ ಎಂತ ಮಾತಾಡೋನು. ಏ, ಎತ್ಕೊ ಹೋಗು ಈ ತಾರಿಯ ಬಂದವನೇ ಇಲ್ಲಿ. ಎತ್ಕೊ ಹೋಗು ನೀನು ಅಷ್ಟು ಕೊನೆಯ. ಏನು ಯಾರಿಗೆ ಯಾರ ಜೊತೆ ನೀನು ನಾಟಕ ಆಡಕ್ ಬಂದಿದ್ದೀನಿ ನೀನು ಇಲ್ಲಿ? ಏನು ಆಟ ಆಡ್ತಾ ಇದೀಯ ನೀನು ಇಕ್ಲಾಟ್ವಾ?
ಅಲ್ಲ ಕಣ್ ಮೀನು, ಈ ತಾಲಿ ಅನ್ನೋದಕ್ಕೆ ನಿಂಗೆ ಒಂಚೂರಾರು ಬೆಲೆ ಬೇಡವಾ? ಏನ್ ನೀನು ಈಗ ಆಡ್ತಿರೋದು ನೀನು?
ನೋಡ್ ನೋಡು ನೀನು, ಪದೇ ಪದೇ ನನಗೆ ಹುಚ್ಚಿಡ್ಸ್ಬೇಡ ನೀನು. ಒಂದ್ಸಲಿ ಎರಡು ಸಲ ಚಂದ, ಹಂಗೆ ಹಾಡ್ತಿದ್ರೆ ಮಾತ್ರವಾ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಏನು ನಾಟಕ ಆಡ್ತಿದೀಯ ನನ್ನ ಮುಂದೆ ನೀನು? ನಾಟಕವಾ? ನಿನ್ನ ನಾಟಕ ಎಲ್ಲ ನಡೆಯಕ್ಕಿಲ್ಲ ನನಗೆ. ತುಳ್ದಾಕ್ಬಿಡ್ತೀನಿ ಹಂಗೆಯಾ. ನಿನ್ನ ಹೆಕ್ತಿದ್ ಬೆಂಕಿ ಹಾಕ. ದೊಡ್ಡರೋಗ ಬರೋನೆ, ಮೊಲಗರು ಬರೋನೆ, ಚಾಪೆ ಸುತ್ಕೊಂಡು ಹೋಗ ನೀನು. ನಾನು ನಾಗರಾವ್ ಕಡಿಗೆ ನಿನ್ನ ಕೈ ಸೇರೋಗ ನಿನಗೆ ಬರಬಾರ್ದು ಬರ, ನಿನ್ನ ಯಾರಿಗೆ ಸೇರೋಗ?
ಬಿಡು ಮೀನು, ನೀನು ಅಷ್ಟೇ ಹೇಳಿದ್ರು ಅದು ಸಿಕ್ಕಿಲ್ಲ. ಬಂದ್ರೆ ಬರ್ಲಿ, ನೀನೇ ಎಡ್ತಿದ್ಯಲ್ಲ, ಕಷ್ಟ ಸುಖ ನೋಡುವಂತೆ. ತಕೊ ಮೊದ್ಲು, ತಕೊ ತಾಲಿ ಕಟ್ಟಿಗ ತಕೋ, ತಾಲಿ ಕಟ್ಕೊ ಮೊದ್ಲು ನೀನು. ಇಲ್ಲ ನಿನ್ನ ಹೆಸರು ಕಟ್ತೀನಿ ಬೇಕಾರೆ. ಹೆಂಗೆ ಎಸಿತಿದಿ ನೋಡು ನೀನು, ಹೆಂಗೆ ಎಸಿತವ. ಅಲ್ಲ, ನಿನ್ಗೆ ಚೂರು ಗೊತ್ತಾಯ್ತಿಲ್ವಾ? ಎಸ್ತಿಲ್ಲ ಚಂದ ನೋಡು, ಹೆಂಗೆ ಎಸಿತಾ ಕೂತಿದ್ದೀನಿ ನೀನು ತಾಲಿಯ. ಮೀನು, ಹೆಣ್ಮಕ್ಳಿಗೆ ಸಂಸ್ಕಾರ ಇರಬೇಕು, ಹಿಂಗೆಲ್ಲ ಆಡ್ಬಾರ್ದು. ಮದುವೆ ಆಗಿರೋರು ಹೆಂಗಿರ್ಬೇಕು, ಹೆಂಗೆ ಸಂಸ್ಕಾರ ಅಂತಾರೆ ಹೆಂಗಿರ್ಬೇಕು. ನಿನ್ನಂಗೆ ಆಡೋದು ಬೀದಿ ನಿಂತ್ಕ ಕಿರ್ಸ್ತಾ ಇದೆಯಲ್ಲ, ಇದೆಲ್ಲ ಸರಿ ಬರೋಕಿಲ್ಲ. ಬೈಲಿಟ್ಟಿಗೆ ಹೋಗೋದ ಮೊದಲು ಏನೇ ಇದ್ರು ಒಟ್ಟಿಗೆ ಮಾತಾಡೋದ, ನಾಲ್ಕು ಗೋಡೆ ಮಧ್ಯದಲ್ಲಿರ್ಬೇಕು ಗಂಡ ಹೆಂಡ್ತಿರು ವ್ಯವಹಾರ ಮಾತುಕತೆ ಎಲ್ಲ. ಬೈಲಿ ನಿನ್ನೊಟ್ಟಿಗೆ ಬೈಲಿ, ಊರ್ ಮಧ್ಯದಲ್ಲಿ ಹಿಂಗೆ ಬಂದು ಕಿರ್ಚಾಡದ ಸರಿಯಾ? ಸರಿಲ್ಲ ಬೈಗ. ನಾನೀಗ ತಾಲಿ ಕಟ್ಟಿದ್ಮೇಲೆ ನೀನೇ ಕತೆ, ನೀನೇ ನನ್ನ ಇಡ್ತಿ, ಎಲ್ಲ ಮುಗ್ದೋಯ್ತು ಕತೆ. ಬಾ ಈಗ ಒಟ್ಟಿಗೆ ಹೋಗೋದ ಬೈಲಿ, ನೀನು ತಲೆ ಕೆಡ್ಸ್ಕೊಬೇಡ, ಹಿಂಗೆಲ್ಲ ಆಡಕ್ ಹೋಗ್ಬೇಡ. ಇದು ಬೈಗ ನೀನು ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಅದೇ ಹಿಂಗೆ ಆಡ್ತಿದ್ಯ ಅಂತ ನನಗಂತೂ ಗೊತ್ತಾಯ್ತಿಲ್ಲ. ಎಲ್ಲರೂ ಮದುವೆ ಆಗ್ಬಿಟ್ಟು ಗಂಡಟ್ಟಿಗೆ ಹೋಗ್ಬೇಕು ಅಂದ್ರೆ ನೀನು ಹಿಂಗೆ ತಾಲಿನ ಕಿತ್ತಿ ಎಸ್ದು ಬಿಡದ? ಇದು ಯಾವ ಸೀಮೆ ನ್ಯಾಯ? ಅಲ್ಲ, ಯಾವ ದೇಶದಲ್ಲಿ ಹಿಂಗೆ ಆಡರು ನನಗಂತೂ ಗೊತ್ತಿಲ್ಲ ಕಂತಕೋ. ನೀನು ಯಾಕೆ ಹಿಂಗೆ ಕೋಪ ಮಾಡ್ಕೊಂಡು ಸಂಜೆ ಗಂಟವ? ಮಕ್ಕಳ ಮೇಲೆ ಕೋಪ ಇರುತ್ತೆ, ಮೂಗ್ ಮೇಲೆ ಕೋಪ ಇರ್ತದೆ ನಿನಗೆ. ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಅದು ಯಾಕೆ ಹಂಗೆ ಆಡಿಯೋ ನನಗಂತೂ ಒಂದು ಗೊತ್ತಿಲ್ಲ ಕಣ್ ನೀನು. ಬೈಲಿ, ಇದೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಒಳ್ಳೆತನದಿಂದ ಬದುಕದ್ ಬಾಲಾಟ ಮಾಡೋದು ಕಲಿ ಬೈಲಿ ನೀನು.
ಅಯ್ಯೋ ಮೂದಿ ನನ್ನ ಮಗನೇ, ಅಲ್ಲಕಲ್ಲ ನನಗೆ ಬುದ್ಧಿ ಹೇಳಂಗದಿಯಾ? ಅದ್ರದ್ದು ನನ್ನ ಹಾಟ್ಕಳ್ನೆ. ನಿನ್ ತಾಳಿ ನಿನಗೆ ಕೊಟ್ಟಿವ್ನಿ, ಏನೋ ಬಂದಿನಿ ನಿಂಗೆ ಕೈಯ ಹಿಂಗೆ ಕಟ್ಟು ತಕ್ಷಣ ಅದೇನೋ ಮದುವೆ ಹಾಕಿಲ್ಲ ಕತೆ. ನೀನು ನನಗೆ ಹುಚ್ಚಿಡ್ಸ್ಬೇಡ, ಕಡ್ದೋಗ್ಲ.
ಮೀನು, ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ? ತಲೆ ಕೆಟ್ಟೋಗಿದ್ದದ ಅಂತ ನಾನು ನಿನ್ನ ಮದುವೆ ಆಗಿವ್ನಿ, ಅರ್ಥ ಆಯ್ತಲ್ವಾ? ನೀನ್ ಹಿಂಗೆ ತಾಲಿ ಕೊಟ್ಬಿಟ್ಟು ಹೊಂಟೋದ್ರೆ ಇದ್ರ ಬೆಲೆ ಇಲ್ವಾ? ಬೆಲೆ ಇಲ್ವಾ ಅಂತ ಈ ತಾಲಿಗೊಂದು ಮರ್ಯಾದೆ ಇಲ್ವಾ? ಅಲ್ಲ, ಕರೆದ್ರು ಹಂಗೆ ಹೋಯ್ತಾ ಇದ್ದಿಲ್ಲ, ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ತಿದ್ದವಳಂಗೆ. ಮೀನಾ, ಏ ಮೀನು, ನಿಂತ್ಕೋ ಮೀನು, ಹಿಂಗೆಲ್ಲ ಆಡಿದ್ರೆ ಚೆನ್ನಾಗಿರಕ್ಕಿಲ್ಲ, ನಿಂತ್ಕೋ, ಹಂಗೆಲ್ಲ ಆಡ್ಬೇಡಕತೆ. ಮೀನು, ಮೀನು ನಿಂತ್ಕೋ ಮೀನು, ನಿಂತ್ಕೋ ಮೀನು, ಅದೇ ಹಂಗೆ ಆಡ್ತಿದ್ದಿ ನೀನು? ಅಲ್ಲಿಂದ ಹಂಗೆ ಓಡ್ತಾ ಕೂತಿದ್ಯಲ್ಲ ನೀನು, ನಿಂತ್ಕೋ.
ನೋಡು, ನನಗೆ ಹುಚ್ಚಿಡಿಸ್ಬೇಡ ನೀನು. ನೀನು ಒಂದೊಂದು ಎರಡೆರಡು ಕಾಟ ಕೊಡ್ತಲ್ಲ ನೀನು, ಅದೇ ಕಂಡು ತಲೆ ತಿಂತಾ ಇದ್ದಿ ನೀನು. ಹುಚ್ಚನ ನೀನು ಇಲ್ಲ ಬೆಪ್ಪನ? ನಿನ್ನಂತ ಹುಚ್ಚನ ನಾನು ಎಲ್ಲಿ ಕಂಡ ಇಲ್ಲ ಕತೆ. ನಿನ್ನ ಹುಚ್ಚನ, ನೀನು ಹುಚ್ಚು ಬುದ್ಧಿಯಾ? ಹೋಗು ನೀನು ಕಡ್ದು, ನೀನು ಹುಚ್ಚಿಡಿಸ್ಬೇಡ ನನಗೆ. ನೀನು ಹೇಗ್ತಿಗ್ ಬೆಂಕಿ ಹಾಕ ಹುಚ್ಚು ಮುಂಡೆ ಮಗನೇ. ಅಲ್ಲ, ಅದಕ್ಕೆ ಹೆಂಗೆ ಆಡ್ತಾ ಇದ್ದೀನಿ ನೀನು? ನಿನ್ನಂತ ಹುಚ್ಚನ ನಾನು ಎಲ್ಲೂ ಕಂಡಿಲ್ಲ ಕತೆ. ನಾನು ಹೊಟ್ಟೆ ಹುಟ್ಟಿಸ್ಬೇಡ ನೀನು. ಹೋದ್ರೆ ಸರಿ ಆಯ್ತು. ಈಗ ಮಾತ್ರವ ನಾನು ಹೆಂಗೆ ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ ಕಡ್ದು ಹೋಯ್ತಾರ ನೀನು, ಜಾಸ್ತಿ ಮಾತಾಡ್ಬೇಡ, ನಾನು ಕಣ್ಮುಂದೆ ನಿಂತ್ಕೊಬೇಡ ನೀನು. ಏನೋ ಒಂದು ದಾರ ಕಟ್ಬಿಟ್ಟಂತೆ ಮದುವೆ ಆಗೋಯ್ತಂತೆ. ಏನು ನಾಟಕ ಆಡ್ತಾ ಇದೀಯ ನನ್ನ ಜೊತೆಗೆ? ನಾಟಕವ ನೀನು ನಾಟಕ ಆಡ್ತಾ ಇದೀಯ ಅಂತವ? ಸರಿಯಾಗಿರಕ್ಕಿಲ್ಲ ಆಮೇಕೆ ಸರಿಯಾಗಿ ಮರುವಾದಿ ಇಳಿಸ್ಬಿಡ್ತೀನಿ. ಹೋಗ್ಲಿ ತಾಳು ಮುತ್ಕ ಅಂತ ಬಿಟ್ರೆ ಬಾರಿ ಎಗ್ರಾಡ್ತಾ ಇದೆಯಲ್ಲ ನೀನು, ಬಾರಿ ಎಗ್ರಾಡ್ತವ. ಏನ್ ನಿನ್ನ ನಾಟಕ? ಜಾಸ್ತಿ ಆಗೋಯ್ತು ನಿನ್ನ ನಾಟಕ ಎಲ್ಲವ. ನನ್ನ ಜೊತೆ ಆಡಿ ಇಟ್ಕೊಬೇಡ ನಿನ್ನ ನಾಟಕವ.
ಏನೋ ಬಾಯಿಗೆ ಮತ್ತೆ ಅನ್ಕತಾನೆ ಅಂದ್ರೆ ಇಷ್ಟ್ರ ಮಟ್ಟಕ್ಕೆ ಬಂದ್ಬಿಟ್ಟ ನೀನು. ಏ ಹೋಗ, ನಿನ್ ದಾರ ತಂದ್ಬಿಟ್ಟು ಕತ್ತಗ್ ನೇತಾಕ್ಬಿಟ್ಟ ತಕ್ಷಣ ಮದ್ವೆ ಆಯ್ಕಿಲ್ಲ ಕತೆ. ಮದ್ವೆ ಆಯ್ತು ಅನ್ಕ ಬಂದವನೆ, ನಿನ್ನ ಹೇಗ್ತಿದ್ ಬೆಂಕಿ ಹಾಕವನೆ. ಯಾರ್ಲ ಹೇಳ್ಕೊಟ್ಟಿದ್ದು ನಿನ್ಗೆ? ಯಾರು ಚೂ ಬಿಟ್ಟಿದಾರು ನಿನ್ನ? ಯಾರು ಚೂ ಬಿಟ್ಟಿದಾರು ಅಂತವ?
ಏ ಹೇಳ್ಬೇಕಾ ಮೀನು? ಹೇಳೇ ಬಿಡ್ಬೇಕಾ?
ಏನ ಹಿಂಗ್ ಮಾತಾಡ್ತಾ ಕೂತವನಲ್ಲ, ಯಾರು ಕಳಿಸಿದಾರ ಇವನ್ನ? ತಳು ಹಿಂಗೆಯ ನಿಜ ಬಾಯಿ ಬಿಡಿಸ್ಕೊಳಕಾಯ್ತದೆ. ಅಕಸ್ಮಾತ್ ಯಾರು ನಮ್ಗೆ ಆಗ್ಬರ್ದಿರೋರು ಊರ್ಗೆ ಅರ್ಧ ಊರೇ ಅದೇ. ಯಾರು ಕುಡ್ಗಿಡೆ ಕಾಸು ಕೊಟ್ಬಿಟ್ಟು ಯಾರು ಏಳು ಕಳಿಸಿದಾರ ಇವ್ರು ನಿಮ್ಮ ಮುದಿ ನನ್ನ ಮಗುನ್ನ? ಇದ್ರು ಇರ್ಬೋದು, ಯಾರು ನಂಬಕಾಯ್ತಿಲ್ಲ ಈ ಕಾಲದಲ್ಲಿ. ತಳು ಕೇಳಿಸ್ಕೊಳಕಾಯ್ತದೆ. ಯಾರು ಕಳಿಸಿರೋರು ಮೊದಲು ಬಾಯ್ ಬಿಡಿಗ ನೀನು.
ಅದೇ ಕಣ್ಮೀನು, ನನ್ನ ಮನ್ಸು ಅಂತೂ ಕಣ್ಮೀನು, ನನ್ನ ಮನ್ಸು ಕಳಿಸ್ತು, ಹೋಗೋಳ ಜೊತೆಗೆ ಇರು, ಅವಳ ಜೊತೆ ಮದುವೆ ಮಾಡ್ಕೋ, ಅವಳ ಜೊತೆಗೆ ನೆಮ್ಮದಿಗಿರು ಅಂದ್ಬಿಟ್ಟು ಕಳಿಸ್ತು ಕಣ್ಮೀನು. ಅದ್ರ ಮಾತು ಕೇಳ್ಕೊಂಡೆ ಬಂದಿದ್ದು, ಅದ್ ನನ್ನ ತಪ್ಪಾ? ಹೇಳು ಮೀನು ನೀನು, ಮೀನು ಹೇಳು ನೀನು, ತಪ್ಪಾದು? ಹಾ ತಪ್ಪ ಅಂತ ಬಾ.
ಏನ್ ನೀನು ಏನು ಅಂತವ? ಏನ್ ನಾಟಕ ಆಡ್ತಿದ್ಯಾ ನೀನು? ನಾಟಕವ ಏನು ಬಕ್ರ ಮಾಡ್ತಿದ್ಯಾ ನಾನು? ಮನ್ಸು ಕಳಿಸ್ತಂತೆ ಮನ್ಸು, ಎಳೆ ಗಂಡು ಅಲ್ವಾ ಅದಕ್ಕೆ.
ಮೀನು, ಪ್ರೀತಿಗೆ ವಯಸ್ಸಿಲ್ಲ, ಅವತ್ತೇ ಹೇಳಿ ನೀ ಪದೇ ಪದೇ ನನ್ಗೆ ಹೇಳಕ್ಕಾಯ್ತಿಲ್ಲ. ತಕೋ, ಇದೆಲ್ಲ ಬಿಟ್ಬಿಟ್ಟು ತಾಲಿ ಕಟ್ಕೋ ತಕೋ. ಸುಮ್ಮನೆ ಹಂಗೆಲ್ಲ ನಿಂತ್ಕೊಂಡು ಜಗಳ ಆಡ್ಬೇಡ್ದು, ನೋಡ್ದವ್ರು ಏನ್ ಅನ್ಕೊಳಕಿಲ್ಲ, ಗಂಡ ಹಿಡ್ತಿರು ಜಗಳ ಆಡ್ತಾವ್ರು ಬೀದಿ ನಿಂತ್ಕೊಂಡು ಅನ್ನಕ್ಕಿಲ್ವಾ?
ಏಯ್ ನಿನ್ನ ಆಳದ ಬಾಯಿಂದ ಇನ್ನೊಂದ್ಸಲ ನೀನು ಗಂಡ ಹಿಡ್ತಿ ಅಂತ ಅನ್ಬೇಡ ನೀನು. ಎಷ್ಟಲ್ಲ ಹೇಳ್ಬೇಕು ನಿನ್ಗೆ? ಓ ಬಾರಿ ನಾಟಕ ಆಡ್ತಾನೆ ನಾಟಕವ. ಏಯ್ ಮುಚ್ಕೊಂಡು ಹೋಲ ನೀನು. ನಾನು ಹಿಂದ್ಗಡೆ ಬಂದ್ಬಿಟ್ರೆ ಮತ್ತೆ ಬರ್ಲು ಕಡ್ಡಿ ಸಮಜೋಯ್ತವೆ ಅಷ್ಟೇ. ಒಂದ್ಸಲ ಎರಡ್ ಸಲ ಚಂದ ಏನ್ ನಾಟಕ ಆಡ್ತಾ ಕೂತ ನಾಟಕವ ನನ್ನ ಜೊತೆ? ನಿನ್ನ ಕೊಂಡ ಮಿಣಿ ನಾಟಕ ಎಲ್ಲ ನಂತ ಬಿಟ್ಕೊಬೇಡ ನೀನು. ಓ ಏನ್ ನಾಟಕ ಆಡ್ತಾರ ನೋಡು. ಏನ್ಲ ನೀನು? ವಯಸ್ಕು ಮರ್ಯಾದೆ ಕೊಡ್ದಾನೆ ಸರಿಯಾಗಿ ಮಾತಾಡ್ಬೇಕಾಯ್ತದೆ. ಸರಿಯಾಗಿ ಬರ್ತಾ ಬಾಯಿಗೆ ಮಾತ್ರ ಬಾ. ಮಾರ್ಗೆಟವನೆ ಹೆಸ್ಗೆಟ್ಟವನೆ, ನಿನ್ಗೊಂಚೂರಾರು ಮಾನ ಮರ್ಯಾದಿದ್ದದ.
ಅಯ್ಯೋ ನಿಂತ್ಕೊ ಮೀನು, ಗಂಡನ್ನ ಹಿಂಗ್ ಬಿಟ್ಬಿಟ್ಟು ಹೊಂಟೋದಲ್ಲ ತಾಲಿ ಕಟ್ಟಿಸ್ಕೊಬಿಟ್ಟು.
ಒಟ್ಕಿಟ್ಟಿ ತಗ ಬಂದ್ಬಿಟ್ರೆ ಮಾತ್ರವ ಸರಿಯಾದ ಕೆಲಸ ಆಗೋಯ್ತವೆ. ಸರಿಯಾದ ಕೆಲಸವ ಕಟ್ಕೊ ನೀನು. ಆ ತಾಲಿಯ ನೀನೇ ಕಟ್ಕೊ ಸರಿ ಆಯ್ತದೆ. ಮುಂದೆ ಬಳೆ ಕೊಡ್ತೀನಿ, ಹಾಕ ಬಿಡು, ಸೀರೆ ಉಟ್ಕೊ ಸರಿ ಆಯ್ತದೆ. ನಿನ್ನ ನಾಡ ಆಟಕ್ಕುವೆ ನೀನು ಇರೋದಕ್ಕೂ ಸರಿ ಆಯ್ತದೆ. ಬಂದವನೇ ಹಿಂದೂ ಗುಟ್ಟೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.